ರಾಶಿ ಆಧಾರದಲ್ಲಿ, ನಕ್ಷತ್ರ ಆಧಾರದಲ್ಲಿ ಯಾವುದೇ ಕಾರಣಕ್ಕೂ ಜೆಮ್ ಸ್ಟೋನ್ ನ ಧರಿಸಬಾರದು. ಸಾಕಷ್ಟು ಜನ ನನ್ನ ಹತ್ರ ಪ್ರಶ್ನೆ ಹಾಕಿದ್ದೀರಿ, ಏನ್ ಗುರುಗಳೇ ಅದೊಂದು ಕಲ್ಲು, ಕಲ್ಲಿಂದ ಏನ್ ಮಹಾ ನಡೆಯುತ್ತೆ, ಜೆಮ್ ಸ್ಟೋನ್ ಇಂದನೇ ಬದಲಾಗೋದಾಗಿದ್ರೆ ಇಡೀ ಜಗತ್ತಿನವ್ರು ಎಲ್ಲರೂ ಜೆಮ್ ಸ್ಟೋನ್ ಹಾಕ್ಬಿಟ್ಟಿದ್ರೆ ಬದಲಾಗ್ಬಿಡ್ತಿದ್ರಲ್ವಾ? ಹೌದು, ಸತ್ಯ, ನೀವು ಹೇಳ್ತಿರೋದು ಎಲ್ಲದೂ ಸತ್ಯ, ತಪ್ಪು ಅಂತ ನಾನು ಹೇಳೋದಿಲ್ಲ. ಆದ್ರೆ ಕೆಲವೊಂದು ನೈಸರ್ಗಿಕವಾಗಿ ಸಿಗುವಂತ ವಸ್ತುಗಳಿಗೆ ಅದರದ್ದೇ ಆಗಿರ್ತಕ್ಕಂಥ ವಿಶಿಷ್ಟತೆ, ವೈಶಿಷ್ಟತೆ, ಶಕ್ತಿ ಇರುತ್ತೆ. ಶಿವಂ ಗುರುಭ್ಯೋ ನಮಃ. ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಆತ್ಮೀಯ ಬಂಧುಗಳೇ, ಇವತ್ತು ನೀವು ಸಾಕಷ್ಟು ಜನ ನನ್ನ ಹತ್ರ ಕೇಳ್ತಾ ಇದ್ರಿ, ಮಾತಾಡ್ತಾ ಇದ್ರಿ, ಗುರುಗಳೇ ನನಗೆ ಈ ರತ್ನಗಳಾಗುತ್ತಾ, ಈ ಜೆಮ್ ಸ್ಟೋನ್ ಹಾಕ್ಬೋದಾ, ಆ ಜೆಮ್ ಸ್ಟೋನ್ ಹಾಕ್ಬೋದಾ, ಅದು ಹಾಕ್ಬೋದಾ, ಇದು ಹಾಕ್ಬೋದಾ, ಏನೆಲ್ಲ ಪ್ರಶ್ನೆಗಳನ್ನು ಕೇಳ್ತಾ ಇದ್ರಿ. ಒಂದ್ ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ, ಸಾಕಷ್ಟು ಜನ ನನ್ನ ಹತ್ರ ಪ್ರಶ್ನೆ ಹಾಕಿದ್ದೀರಿ, ಏನ್ ಗುರುಗಳೇ ಅದೊಂದು ಕಲ್ಲು, ಕಲ್ಲಿಂದ ಏನ್ ಮಹಾ ನಡೆಯುತ್ತೆ, ಜೆಮ್ ಸ್ಟೋನ್ ಇಂದನೇ ಬದಲಾಗೋದಾಗಿದ್ರೆ ಇಡೀ ಜಗತ್ತಿನವ್ರು ಎಲ್ಲರೂ ಜೆಮ್ ಸ್ಟೋನ್ ಹಾಕ್ಬಿಟ್ಟಿದ್ರೆ ಬದಲಾಗ್ಬಿಡ್ತಿದ್ರಲ್ವಾ? ಹೌದು, ಸತ್ಯ, ನೀವು ಹೇಳ್ತಿರೋದು ಎಲ್ಲದೂ ಸತ್ಯ, ತಪ್ಪು ಅಂತ ನಾನು ಹೇಳೋದಿಲ್ಲ. ಆದ್ರೆ ಕೆಲವೊಂದು ನೈಸರ್ಗಿಕವಾಗಿ ಸಿಗುವಂತ ವಸ್ತುಗಳಿಗೆ ಅದರದ್ದೇ ಆಗಿರ್ತಕ್ಕಂಥ ವಿಶಿಷ್ಟತೆ, ವೈಶಿಷ್ಟತೆ, ಶಕ್ತಿ ಇರುತ್ತೆ. ಆ ಶಕ್ತಿನಲ್ಲಿ, ಆ ವಿಶೇಷದಲ್ಲಿ, ಆ ವಿಶಿಷ್ಟದಲ್ಲಿ ರತ್ನಗಳು ಒಂದು. ಈ ರತ್ನಗಳನ್ನ ನಾವು ಬಹುಮುಖ್ಯವಾಗಿ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ರಾಶಿಯ ಆಧಾರದಲ್ಲಿ ಧರಿಸಬಾರದು. ಯಾರೋ ಮೊನ್ನೆ ಹೇಳ್ದ, ಗುರುಗಳೇ ನನ್ನ ಕನ್ಯಾ ರಾಶಿ ಗುರುಗಳೇ, ನಾನು ಪಚ್ಚೆ ಧರಿಸ್ಬಿಡ್ಬೋದಾ ಅಂತ. ಏಯ್, ಹಂಗ್ ಧರಿಸಬಾರ್ದು ಕಣೋ ಅಂದೆ. ಯಾಕೆ ಗುರುಗಳೇ, ಎಲ್ಲ ಕಡೆ ಅಡ್ವರ್ಟೈಸ್ಮೆಂಟ್ ಹಂಗಿದೆ, ಎಲ್ಲ ಜ್ಯುವೆಲ್ಲರಿ ಶಾಪ್ ಹೋದ್ಕೊಳ್ಳಲ್ಲ ಅಡ್ವರ್ಟೈಸ್ಮೆಂಟ್ ಇರುತ್ತೆ ಅಂತೇಳಿ. ಹಾಗಾದ್ರೆ ನಕ್ಷತ್ರದ ಆಧಾರದಲ್ಲಿ ಧರಿಸ್ಬೋದಾ? ಇಲ್ಲ, ಧರಿಸಬಾರ್ದು. ರಾಶಿ ಆಧಾರದಲ್ಲಿ, ನಕ್ಷತ್ರ ಆಧಾರದಲ್ಲಿ ಯಾವುದೇ ಕಾರಣಕ್ಕೂ ಜೆಮ್ ಸ್ಟೋನ್ ನ ಧರಿಸಬಾರ್ದು. ಹಾಗಾದ್ರೆ ಮತ್ತೆ ಹೆಂಗ್ ಧರಿಸ್ಬೇಕು? ವೆರಿ ಸಿಂಪಲ್ ಆಗಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ, ನಿಮ್ಗೆ ಅರ್ಥ ಆಗ್ಬೇಕು. ಸುಮ್ ಸುಮ್ಮನೆ ಏನೇನೋ ಮನಸ್ಥಿತಿನಲ್ಲಿ ನಾವು ಮುಂದುವರಿಬಾರ್ದು. ಏನ್ ಹೇಗೆ ಅದು ಧರಿಸೋದು, ಹೇಗೆ ವಿಚಾರಗಳು ಹೇಗೆ ಧರಿಸುವಂತ ಒಂದು ಮೆಥಡ್ ಹೇಗೆ, ಹಾಗಾದ್ರೆ ಅದನ್ನ ಯಾವ ರೀತಿ ನಾವು ತಗೊಳ್ಬೇಕು, ಯಾವ ರೀತಿ ಆಯ್ಕೆ ಮಾಡ್ಕೊಳ್ಬೇಕು. ನಾವು ದೇಹಕ್ಕೊಂದು ಆರೋ ಅನಾರೋಗ್ಯ ಆಗಿದೆ ಅಂತ ಹೇಳಿದ್ರೆ, ಈಗ ಜೀವನ ಪರ್ಯಂತ ಕಾಯಿಲೆಗಳಿಗೂ ತಾತ್ಕಾಲಿಕ ಕಾಯಿಲೆಗಳಿಗೂ ವ್ಯತ್ಯಾಸ ಇದೆ. ದೀ- ಜೀವನ ಪರ್ಯಂತ ನಡೆಯುವಂತ ಯಾವ್ದಾದ್ರು ಕಾಯಿಲೆಗಳಿದ್ರೆ ಅದಕ್ಕೆ ಲೈಫ್ ಟೈಮ್ ಅದಕ್ಕೆ ಔಷಧಿ ತಗೊಳ್ಬೇಕು. ತಾತ್ಕಾಲಿಕ ಪರಿಹಾರಕ್ಕೆ ತಾತ್ಕಾಲಿಕ ಔಷಧಿ ತಗೊಳ್ತೀವಿ. ಹಾಗೇನೆ ರತ್ನಗಳು ನಮ್ಮ ಜೀವನದಲ್ಲಿ ಯಾವ ಗ್ರಹಗಳು ನಮ್ಮ ಜೀವನದಲ್ಲಿ, ನಮ್ಮ ಜಾತಕದಲ್ಲಿ ಬಲಹೀನ ಆಗಿದೆಯೋ ಆ ಬಲಹೀನವಾಗಿರ್ತಕ್ಕಂಥ ಗ್ರಹಗಳ ಬಲಗೊಳ್ಳಲಿಕ್ಕೆ ಅಂತಹ ರತ್ನಗಳನ್ನು ಧರಿಸಬೇಕು. ಹಾಗಾದ್ರೆ ಜಾತಕ ಪರಿಶೀಲನೆ ಮಾಡೇ ನಾವು ರತ್ನವನ್ನು ಧರಿಸಬೇಕು. ನಾನು ಮೊನ್ನೆ ಒಬ್ಬನಿಗೆ ಹೇಳಿದೆ, ಅವನು ತುಲಾರಾಶಿಯವನು, ತುಲಾರಾಶಿ ಕೂಡಲೇ ನನಗೆ ವಜ್ರ ಕೊಟ್ಬಿಟ್ಟಿದ್ದಾರೆ, ವಜ್ರ ಹಾಕ್ತಾ ಇದ್ದೀನಿ ಅಂತ. ವಜ್ರ ಕೊಟ್ಬಿಡ್ಲೆ ಆಗ್ಬಿಡುತ್ತಾ ಅಂತ ಕೇಳಿದೆ. ಇಲ್ಲ, ಅವನಿಗೆ ಬೇರೆ ಒಂದು ಹೇಳಿದೆ ನಾನು, ನೋಡಿ ಇದು ನಿನ್ ಜಾತಕಕ್ಕೆ ಬೇಕಾಗಿದ್ದು ಇದು, ಇದನ್ನ ನೀನ್ ಧರಿಸು ಅಂತ ಹೇಳಿದೆ. ಅವನು ಧರಿಸದ, ಗುರುಗಳೇ ಆಗುತ್ತೆ ಗುರುಗಳೇ, ಮಾಡು ನೀನು ಅಂತ ಹೇಳಿದೆ. ಕೊಟ್ಟೆ ಅವನಿಗೆ. ನೀವು ನಂಬ್ಲಿಕ್ಕೆ ಸಾಧ್ಯ? ಇದುವರೆಗಿನ ಜೀವನಕ್ಕೂ ಆ ಧರಿಸಿದ ನಂತರದ ಜೀವನಕ್ಕೂ ಅವನೇ ಹೇಳ್ತಾನೆ ನಮ್ಮ ಹತ್ರ. ಅಂದ್ರೆ ಹೇಗ್ ಸಾಧ್ಯ? ಅಂದ್ರೆ ಅನಾರೋಗ್ಯಕ್ಕೆ ಹೇಗೆ ನಾವು ಔಷಧಿ ತಗೊಳ್ತೀವೋ ಹಾಗೆ ನಮ್ಮ ಗ್ರಹಗಳಲ್ಲಿ ಯಾವ ಗ್ರಹಗಳು ಬಲಹೀನ ಆಗಿದ್ದಾವೆ, ಬಲಗೊಳ್ಳಲು ಅಂತಹ ಗ್ರಹಗಳನ್ನು ಧರಿಸಿದ್ರೆ ಮಾತ್ರ ರತ್ನಗಳು ನಮ್ಮ ಜೀವನದಲ್ಲಿ ಕೆಲಸ ಮಾಡುತ್ತವೆ. ಹಾಗಾಗಿ ಬಹುಮುಖ್ಯವಾಗಿ ರತ್ನವನ್ನ ಆಯ್ಕೆ ಮಾಡಿಕೊಳ್ಳುವಾಗ ಯಾವುದೇ ಕಾರಣಕ್ಕೂ ತಪ್ಪು ರತ್ನಗಳನ್ನ ಆಯ್ಕೆ ಮಾಡಿಕೊಂಡು ಧರಿಸಿಕೊಂಡು ಇರುವಂತಹ ಪರಿಸ್ಥಿತಿಗಿಂತ ಕೆಳಮಟ್ಟಕ್ಕೆ ಹೋಗಬೇಡಿ. ಹಾಗಾಗಿ ಜಾತಕ ಪರಿಶೀಲನೆ ಮಾಡಿದಾಗ ನಿಮ್ಗೆ ಯಾವ ರತ್ನಗಳು ಬೇಕು ಅಂತೇಳಿ ನಾನು ನಿಮ್ಗೆ ಸಜೆಸ್ಟ್ ಮಾಡ್ತೀನಿ. ಖಂಡಿತ ನಿಮ್ಗೆ ಆ ಒಂದು ರತ್ನಗಳಿಗೆ ಬೇಕಾಗುವಂತ ಎಲ್ಲ ಮಾರ್ಗದರ್ಶನ ನಾನು ಕೊಡ್ತೀನಿ. ಸ್ನೇಹಿತರೆ, ನನಗೆ ಈ ಒಂದು ಮೆಸೇಜ್ ಕಾಲ್ ಮಾಡ್ಕೊಂಡು ನೀವು ನನ್ನೊಂದಿಗೆ ಬರ್ಲಿಕ್ಕೆ ಪ್ರಯತ್ನ ಪಡಿ. ಧನ್ಯವಾದಗಳು ಸ್ನೇಹಿತರೆ.